8ನೇ ವರ್ಷದ ಸಾಹಿತ್ಯ ಸಮ್ಮೇಳನ, ಅದು ಮಹಿಳಾ ಸಾಹಿತ್ಯ ಸಮ್ಮೇಳನ ತಾವೆಲ್ಲರೂ ಮಾಡ್ತಾ ಇದ್ದೀರಿ. ಶುಭ ಸಂದೇಶ. ಅಷ್ಟೇ ಕನ್ಯಾ ಭವೇತ್ ಅಂತ ಮಾತು. ಅದು ಮಹಿಳೆಯರ 8ನೆಯ ಸಾಹಿತ್ಯ ಸಮ್ಮೇಳನ ಮಾಡ್ತಿದ್ದೀರಿ ಅಂದಮೇಲೆ ನೀವೆಲ್ಲರೂ ಕೂಡ ಪ್ರಬುದ್ಧರಾಗಿದ್ದೀರಿ, ಪ್ರಬುದ್ಧರಾಗಿ ಇಂಥ ಒಂದು ಸಮ್ಮೇಳನ ಮಾಡ್ತಾ ಇದ್ದೀರಿ ಅಂತ ನಾನಾದ್ರೂ ಕೂಡ ಅನ್ಕೊಂಡಿದ್ದೀನಿ. ಈ 21ನೇ ಶತಮಾನದಲ್ಲಿ ಇದು ಮಹಿಳೆಯರ ಯುಗ ಆಗ್ಬೇಕು, ಮಹಿಳೆಯರ ಯುಗ ಅಲ್ಲ, ಮಹಿಳೆಯರ ಯುಗ ಆಗ್ಬೇಕು. ಈ ಮಹಿಳೆಯರ ಯುಗದಲ್ಲಿ ಮಹಿಳೆಯು ತನ್ನ ಕಾಲ ಮೇಲೆ ತಾನು ನಿಂತುಕೊಂಡು ತನ್ನನ್ನು ರಕ್ಷಣೆ ಮಾಡ್ಕೊಳ್ಳೋದಲ್ಲದೆ ತನ್ನ ಸಂಸಾರವನ್ನ, ಸಮಾಜವನ್ನ, ದೇಶವನ್ನ ರಕ್ಷಣೆ ಮಾಡ್ತಕ್ಕಂಥ ಮಹಿಳೆ ಆಗ್ಬೇಕು, ಆತ್ಮಾಭಿಮಾನ ಇರ್ತಕ್ಕಂಥ ಮಹಿಳೆ ಆಗ್ಬೇಕು. ಅಂತಹ ಸಮ್ಮೇಳನ ತಾವೆಲ್ಲರೂ ಕೂಡ ಮಾಡ್ಬೇಕು. ತಮ್ಮಲ್ಲಿ ಬರ್ತಕ್ಕಂಥ ಸಾಹಿತ್ಯ ಉದಯೋನ್ಮುಖವಾಗಿರ್ಬೇಕು. ಈ ಒಂದು ಸಾಹಿತ್ಯದಿಂದ ಸರ್ವರಿಗೂ ಜ್ಞಾನ ಬೆಳೆಯುವಂತಹ ಒಂದು ಸಮ್ಮೇಳನ ಆಗ್ಬೇಕು. ಆ ಸಮ್ಮೇಳನ ತಾವೆಲ್ಲರೂ ಕೂಡ ಮಾಡ್ಕೊಳ್ತೀವಿ ಅಂತ ನನ್ನ ಅನಿಸಿಕೆ. ನಿಮಗೆ ಎಲ್ಲರೂ ಕೂಡ ಶುಭ.